ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಏಂಜಲ್ ನಂಬರ್ಸ್ ಎಷ್ಟೊಂದು ಜನ ಯೂಸ್ ಮಾಡಿದ್ದಾರೆ, ಆದರೆ ಕೆಲವೊಬ್ಬರಿಗೆ ಮಾತ್ರ ಏಂಜಲ್ ನಂಬರ್ಸ್ ವರ್ಕ್ ಆಗಿಲ್ಲ ಅನ್ನೋವಂಥ ವಿಷಯ ಕೂಡ ಇದೆ. ಅದು ನೀವು ಯಾವ ರೀತಿ ಯೂಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಹಾಗೂ ನಿಮಗೆ ಆ ರೀತಿ ವರ್ಕ್ ಆಗ್ತಿಲ್ಲ ಅನ್ನೋ ಮೈಂಡ್ಸೆಟ್ ಇದ್ದರೆ ನಿಮಗೆ ಒಂದು ಬೆಸ್ಟ್ ಏಂಜಲ್ ನಂಬರ್ ಅನ್ನು ನಾನು ಇವತ್ತು ತಿಳಿಸ್ಕೊಡ್ತೀನಿ. ಅದು ನಿಮಗೆ ಅಂತಲ್ಲ, ಪ್ರತಿಯೊಂದು ಒಬ್ಬರು ಕೂಡ ಈ ಒಂದು ಏಂಜಲ್ ನಂಬರ್ನ ಯೂಸ್ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಸಿಗೇ ಸಿಗುತ್ತೆ. ಈ ಏಂಜಲ್ ನಂಬರ್ ಬಂದ್ಬಿಟ್ಟು ತ್ರೀ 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 ಅನ್ನುವಂಥ ಏಂಜಲ್ ನಂಬರ್ ಆಗಿರುತ್ತೆ. ಇದು ಎಷ್ಟೋ ಜನಕ್ಕೆ ರಿಸಲ್ಟ್ ಕೊಟ್ಟಿರುವಂಥ ಏಂಜಲ್ ನಂಬರು. ಹಾಗೆ ಇದನ್ನು ಯಾವ ರೀತಿ ನೀವು ಯೂಸ್ ಮಾಡಬೇಕು, ಯಾವ ದಿನ ನೀವು ಇದನ್ನು ಸ್ಟಾರ್ಟ್ ಮಾಡಬೇಕು, ಎಷ್ಟು ದಿನ ನೀವು ಮಾಡಬೇಕಾಗತ್ತೆ, ನೀವು ಮಾಡಿದ ನಂತರ ಈ ಏನು ನೀವು ಪೇಪರ್ ಏನು ಬರ್ದಿರ್ತೀರಲ್ವ ಅದನ್ನು ನೀವು ಏನು ಮಾಡಬೇಕು, ಈ ರೀತಿ ಎಲ್ಲ ಹಲವಾರು ವಿಷಯಗಳನ್ನ ನಾನು ಕಂಪ್ಲೀಟಾಗಿ ಈ ವಿಡಿಯೋಲ್ಲಿ ನಾನು ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಮಿಸ್ ಮಾಡಿದಿರ, ಸ್ಕಿಪ್ ಮಾಡಿದಿರ ಎಂಡ್ವರೆಗೂ ವಿಡಿಯೋ ನೋಡಿ. ಹಾಗಾಗಿ ನಿಮಗೆ ಯಾವುದೇ ರೀತಿಯಾದಂಥ ಡೌಟ್ಗಳು ಬರೋದಿಲ್ಲ. ಹಾಗೆ ನಿಮ್ಮವರೆಗೂ ಈ ವಿಡಿಯೋ ತಲುಪಿದ್ದೇ ಆಗಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತ್ರೀ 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 ಅಂತ ಕಮೆಂಟ್ ಮಾಡಿ, ನಿಮಗೂ ಒಳ್ಳೆಯದಾಗುತ್ತೆ. ಹಾಗೆ ನಿಮಗೆ ತಲುಪಿದೆ ಅನ್ನೋವಂಥ ಒಂದು ಖುಷಿ ನನಗೂ ಕೂಡ ಇರುತ್ತೆ. ಇನ್ನು ವಿಡಿಯೋಗೆ ಹೋಗೋಣ. ಮೊದಲನೇದಾಗಿ ಈ ತ್ರೀ ತ್ರೀ ಅನ್ನೋ ತ್ರೀ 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 ಅನ್ನುವಂಥ ನಂಬರು ತುಂಬ ಶಕ್ತಿಶಾಲಿ ನಂಬರು ಅಂತಲೇ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ತ್ರೀ ಟೈಮ್ಸ್ ತ್ರೀನ ಯೂಸ್ ಮಾಡ್ತಾ ಇದ್ದೀವಿ. ಇದಕ್ಕೆ ಮುಂಚೆನೂ ನಾನು ತ್ರೀ ಬಗ್ಗೆ ಕೆಲವೊಂದು ಏಂಜಲ್ ನಂಬರ್ಸ್ ಹೇಳಿದ್ದೆ ನಾನು. ಅದೇ ರೀತಿ ಆದರೆ ತ್ರೀ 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 ಅಂತ ಕಂಟಿನ್ಯೂಸ್ ಆಗಿ ಇದು ಮಾಡೋದು ಕೊನು ಒಂದೇ ಸರಿ ತ್ರೀ ಬರೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಇನ್ನು ಇದನ್ನು ಯಾವ ಯಾವ ವಿಷಯಗಳಿಗೆ ನೀವು ಯೂಸ್ ಮಾಡ್ಕೋಬೋದು ಅಂತ ಹೇಳೋದಾದರೆ, ನಿಮಗೆ ದುಡ್ಡಿನ ಸಮಸ್ಯೆ ಬಂದಾಗ, ಅಂದರೆ ಎಮರ್ಜೆನ್ಸಿ ಟೈಮಲ್ಲಿ ಅಲ್ಲ ನಾನು ಹೇಳ್ತಿರೋದು, ಯಾಕೆಂದರೆ ಇದು ನಾವು ತ್ರೀ ಡೇಸ್ ಕಂಟಿನ್ಯೂಸ್ ಆಗಿ ಮಾಡೋದ್ರಿಂದ ನಾವು ಎಮರ್ಜೆನ್ಸಿ ಟೈಮ್ ಅಂತ ಹೇಳೋಕ್ಕಾಗಲ್ಲ. ನಿಮಗೆ ದುಡ್ಡಿನ ಅವಶ್ಯಕತೆ ಬಂದು, ಇಲ್ಲ ನಿಮಗೆ ಈ ಇನ್ಕ್ರಿಮೆಂಟ್ ಇರ್ಬೋದು, ಇಲ್ಲ ದುಡ್ಡು ಎಲ್ಲಿಂದಾದರೂ ಬರುವಂಥ ವಿಷಯಗಳು ಸುಮಾರು ದಿವಸದಿಂದ ನೀವು ಟ್ರೈ ಮಾಡ್ತಿದ್ದೀರ ಅದು ಆಗದೇ ಇರುವಂಥದ್ದು, ಈ ರೀತಿಯಾದಂಥ ವಿಷಯಗಳಿಗೆ ನೀವು ಇದನ್ನು ಟ್ರೈ ಮಾಡ್ಬೋದು. ಹಾಗೆ ನಿಮಗೆ ಆಸ್ತಿ ಏನಾದರೂ ತೊಂದರೆ ಅಂದರೆ ಏನಾದರೂ ಒಂದು ಪ್ರಾಪರ್ಟಿ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಈ ಒಂದು ಏಂಜಲ್ ನಂಬರ್ನ ನೀವು ಪ್ರಾಕ್ಟೀಸ್ ಮಾಡ್ಕೋಬಹುದು. ಹಾಗೆ ಜಾಬ್ ರಿಲೇಟೆಡ್ ಇಶ್ಯೂಸ್ ಇದ್ದರೆ ಮಾಡ್ಕೋಬಹುದು. ಹಾಗೆ ಮಕ್ಕಳ ವಿಷಯದಲ್ಲಿ ಅಂದರೆ ಮಕ್ಕಳಾಗ್ತಿಲ್ಲ ಅನ್ನೋಂಥ ವಿಷಯಗಳಿರ್ಬೋದು, ಇಲ್ಲ ಮಕ್ಕಳಾದಮೇಲೆ ಮಕ್ಕಳಿಂದ ಬರುವಂಥ ನೋವುಗಳಿರ್ಬೋದು, ಯಾವುದಾದ್ರೂ ಒಂದು ನಿಮಗೆ ಸರಿಪಡಿಸ್ಬೋದು ಅನಿಸಿದ್ರೂ ಕೂಡ ನೀವು ಈ ಒಂದು ಏಂಜಲ್ ನಂಬರ್ನ ಯೂಸ್ ಮಾಡ್ಕೋಬಹುದು. ಮದುವೆ ಸಂಬಂಧಪಟ್ಟಿದ್ದು ವಿಷಯಗಳಿಗೂ ಕೂಡ ನೀವು ಈ ಒಂದು ಏಂಜಲ್ ನಂಬರ್ನ ನೀವು ಟ್ರೈ ಮಾಡ್ಕೋಬೋದು. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಸಿಗುತ್ತೆ. ಇನ್ನು ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳೋದಾದರೆ, ಮೊದಲನೇದಾಗಿ ನೀವು ಇದನ್ನು ಯಾವ ದಿನ ಸ್ಟಾರ್ಟ್ ಮಾಡೋದು ಅಂತ ಹೇಳ್ತೀನಿ. ತ್ರೀ ಅನ್ನೋ ನಂಬರಿಗೆ ನಾನು ಸ್ಟಾರ್ಟಿಂಗಿಂದ ಹೇಳ್ಕೊಂಬಂದಂಗೆ ಅದಕ್ಕಿರುವಂಥ ಶಕ್ತಿ ಬೇರೆಯೇ ಇರೋದ್ರಿಂದ ನಾವು ಸ್ಟಾರ್ಟ್ ಮಾಡಬೇಕಾದ್ರೂ ಕೂಡ ಅದೇ ದಿನದಿಂದ ಸ್ಟಾರ್ಟ್ ಮಾಡಬೇಕು. ಅಂದರೆ ಮೂರನೇ ತಾರೀಕು, ಇಲ್ಲ ನಾವು ನಂಬರ್ನ ಆ್ಯಡ್ ಮಾಡಿದಾಗ ತ್ರೀ ಬರುವಂಥ ದಿನಗಳಿರ್ಬೋದು. ಅಂದರೆ.
ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು ಈ ರೀತಿಯಾದಂಥ ಡೇಟ್ಗಳು ತಿಂಗಳಲ್ಲಿ ಯಾವ ದಿನ ಬರುತ್ತೆ ಆ ದಿನ ನೀವು ಇದನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಇದನ್ನು ಬರೆಯೋದನ್ನು ಸ್ಟಾರ್ಟ್ ಮಾಡುವಂಥ ದಿನ ಮಾತ್ರ ಈ ರೀತಿಯಾಗಿರುತ್ತೆ. ಇನ್ನು ಸಮಯ ಹೇಳೋದಾದರೆ ನಿಮಗೆ ಮೂರು ಅನ್ನೋ ಅಂಥ ಟೈಮು ನಿಮಗೆ ಸಿಕ್ಕಿದರೆ, ಇಲ್ಲ ಟ್ವೆಲ್ ಅನ್ನುವಂಥ ಸಮಯ ನಿಮಗೆ ಸಿಕ್ಕಿದರೆ ತುಂಬ ಒಳ್ಳೆಯದು. ಅದರಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ, ಸಿಕ್ಕಿದರೆ ಒಳ್ಳೆಯದು. ಇಲ್ಲ ನಿಮಗೆ ಯಾವುದಾದ್ರೂ ಒಂದು ಸಮಯದಲ್ಲಿ ನೀವು ಫ್ರೀ ಇದ್ದಾಗ ಇದನ್ನು ಬರ್ಕೋಬೋದು. ಇನ್ನು ಯಾವ ರೀತಿ ಬರಿಬೇಕು ಅಂತ ನೋಡೋದಾದರೆ, ಮೊದಲನೇದಾಗಿ ನಿಮಗೆ ವೈಟ್ ಶೀಟ್ ಬೇಕು. ಅದು ಎ ಫೋರ್ ಸೈಜ್ ದೊಡ್ಡ ಶೀಟ್ ಇರಬೇಕು, ಲೈನ್ಸ್ ಏನು ಇರಬಾರ್ದು, ಹಾಗೆ ಅದರಲ್ಲಿ ಏನೂ ಬರ್ದಿರಬಾರ್ದು, ಪ್ಲೇನ್ ಶೀಟ್ಸ್ ಇರಬೇಕು. ಇನ್ನು ಬರೆಯುವಂಥ ಪೆನ್ನು ನಿಮ್ಮ ಹತ್ರ ಗ್ರೀನ್ ಪೆನ್ ಇದ್ದರೆ ಗ್ರೀನ್ ಪೆನ್ ಯೂಸ್ ಮಾಡಿ, ಇಲ್ಲ ಅಂದರೆ ನಿಮ್ಮ ಕೈಯಲ್ಲಿ ಯಾವುದಾದ್ರೂ ಕಲರ್ ಪೆನ್ ಇದ್ದರೆ, ಇಲ್ಲ ನಿಮ್ಗೆ ಯಾವ್ದಾದ್ರು ಫೇವ್ರೆಟ್ ಕಲರ್ ಅಂತ ಏನಾದರೂ ಇದ್ದರೆ ಆ ಕಲರ್ ಪೆನ್ ಯೂಸ್ ಮಾಡಿಕೊಂಡು ನೀವು ಇದನ್ನು ಬರ್ಕೋಬಹುದು. ಇನ್ನು ನೀವು ಬರೀಬೇಕಾಗಿರೋದಿಷ್ಟೇ. ಮೊದಲನೇದಾಗಿ ಈ ಶೀಟಲ್ಲಿ ಮೇಲ್ಗಡೆ ಟಾಪಲ್ಲಿ ಏನಿರುತ್ತೋ ಆ ಜಾಗದಲ್ಲಿ ನೀವು ತ್ರೀ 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 ಅಂತ ನೀವು ಬರೀಬೇಕಾಗುತ್ತೆ. ಅದಾದ ನಂತರ ಕೆಳಗಡೆ ಅಂದರೆ ಒಂದು ಸ್ವಲ್ಪ ಸ್ಪೇಸ್ ಬಿಟ್ಟು ಕೆಳಗಡೆ ನೀವು ನಿಮ್ಮ ಆಸೆ ಏನು ಅನ್ನೋಂಥನ್ನ ಬರಿಬೇಕಾಗತ್ತೆ. ಅಂದರೆ ಒನ್ ಅಂತ ಬರೆದು ನೀವು ಏನಕ್ಕೋಸ್ಕರ ಮಾಡ್ತಿದ್ದೀರಾ, ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಕಂಪ್ನಿಯಲ್ಲಿ ಜಾಬ್ ಬೇಕು ಅಂತ ಮಾಡ್ತಿದ್ದೀರಾ ಅಂದ್ಕೊಳ್ಳಿ, ಆ ಒಂದು ಇದನ್ನು ನೀವು ಸಿಂಪಲಾಗಿ ಬರಿಬೇಕು. ಅಂದರೆ ಯಾವ ಕಂಪ್ನಿಗೆ ಆ ಜಾಬ್ ಏನು ಬೇಕಾಗಿರೋದು ನಿಮಗೆ ಅಷ್ಟೇ ಬರ್ಕೋಬೇಕು. ಈಗ ದುಡ್ಡಿಗಾದರೆ ನೀವು ಅದು ಏನು ವಿಷಯ ಇದೆ ಅದನ್ನು ಸಿಂಪಲಾಗಿ ಬರೀಬೇಕು. ಮಕ್ಳಿಗೋಸ್ಕರ ಆದರೆ ಅದು ಏನು ವಿಷಯ ಇದೆ, ಇಲ್ಲ ಮಕ್ಕಳು ಆಗೋಕ್ಕೋಸ್ಕರ ಆದರೆ ಅಂದರೆ ನಿಮಗೆ ಏನು ಆಸೆ ಇದೆ, ಒಂದು ಮಗು ಬೇಕು ಅಂತ ಇರ್ಬೋದು, ಇಲ್ಲ ಏನಾದರೂ ಒಂದು ಸಿಂಪಲಾಗಿ ನಿಮಗೆ ಅರ್ಥ ಆಗಬೇಕು, ನೀವು ಬರೆದಿರೋದು ಹೇಗಿದೆ ಅನ್ನೋದು ನಿಮಗೆ ಅರ್ಥ ಆಗಬೇಕು. ಆ ರೀತಿಯಲ್ಲಿ ಸಿಂಪಲಾಗಿ ಬರಿಬೇಕು ನಿಮ್ಮ ಆಸೆನ. ಪೇಜ್ ಉದ್ದಕ್ಕೂ ಬರಿಬಾರ್ದು, ಒಂದು ನಾಲ್ಕೈದು ವರ್ಡ್ ಬರುವಂಥ ರೀತಿಯಲ್ಲಿ ಬರೆದ್ರೆ ಸಾಕು. ಅಂದರೆ ಈಗ ನಿಮಗೆ ನಾಳೆಗೊಂದು ಐದು ಸಾವಿರ ರೂಪಾಯಿ ಬೇಕು ಅಂದ್ಕೊಳ್ಳಿ, ಅದಕ್ಕೆ ನೀವು ನಾಳೆಗೆ ಐದು ಸಾವಿರ ಬೇಕು ಅಷ್ಟೇ ಬರೆದ್ರೆ ಸಾಕು, ಸಿಂಪಲ್ ಆಯಿತಾ. ಈ ರೀತಿ ಮೂರು ಸರಿ ನೀವು ಬರಿಬೇಕಾಗತ್ತೆ. ಮೂರು ಸರಿ ಬರೆದು ನಂತರ ಇದು ನಾನು ಎಕ್ಸಾಂಪಲ್ ಅಷ್ಟೇ ಹೇಳಿದ್ದು, ನಾಳೆಗೆ ಬೇಕು ಅನ್ನೋದನ್ನು ಇಮ್ಮಿಡಿಯೇಟಾಗಿ ನಮಗೆ ಎಮರ್ಜೆನ್ಸಿ ನಂಬ ವಿಷಯಗಳನ್ನು ನಾವು ಬರ್ಕೋಬಾರ್ದು, ಯಾಕಂದರೆ ನಾವು ತ್ರೀ ಡೇಸ್ ಟೈಮ್ ಇದಕ್ಕೆ ಕೊಡಬೇಕಾಗುತ್ತೆ. ಹಾಗಾಗಿ ನಾಳೆನೇ ಬೇಕು ಅನ್ನೋದನ್ನು ಇಲ್ಲಿ ಬರೆಯೋಕ್ಕೆ ಹೋಗಬಾರ್ದು, ನಾನು ಜಸ್ಟ್ ಎಕ್ಸಾಂಪಲ್ ಹೇಳಿದೆ ಅಷ್ಟೇ. ಹಾಗೆ ನೀವು ಮೂರು ಸರಿ ಬರೆದ ನಂತರ ಅದನ್ನು ನೀಟಾಗಿ ಫೋಲ್ಡ್ ಮಾಡಿ ನಂತರ ನಿಮ್ಮ ಕಡೆಗೆ ಫೋಲ್ಡ್ ಮಾಡ್ಕೋಬೇಕು. ಯಾವಾಗಲೂ ಅಪೋಸಿಟ್ ಸೈಡಿಗೆ ಫೋಲ್ಡ್ ಮಾಡ್ಕೋಬಾರ್ದು. ನಿಮ್ಮ ಕಡೆಗೆ ಫೋಲ್ಡ್ ಮಾಡಿಕೊಂಡು ಮತ್ತೆ ಇನ್ನೊಂದು ಕಡೆಗೆ ತಿರುಗಿಸ್ಕೊಂಡು ನಿಮ್ಮ ಕಡೆಗೆ ಬರೋ ರೀತಿಯಲ್ಲಿ ಫೋಲ್ಡ್ ಮಾಡಿ, ಎರಡು ಸರಿ ಫೋಲ್ಡ್ ಮಾಡಿ ನಂತರ ನೀವು ಯೂನಿವರ್ಸನ್ನು ನಂಬೋರಾಗಿರಬೇಕು ನೀವು, ಆದರೆ ಮಾತ್ರನೇ ಇದು ವರ್ಕೌಟ್ ಆಗೋದು. ಕೆಲವು ಎಷ್ಟೋ ಜನ ನಂಬಲ್ಲ, ಎಷ್ಟೋ ಜನ ನಂಬ್ತಾರೆ. ಹಾಗೆ ನೀವು ಹಂಡ್ರೆಡ್ ಪರ್ಸೆಂಟೇಜು ಯೂನಿವರ್ಸ್ ಮೇಲೆ ಬಿಟ್ಬಿಡಿ, ಎಲ್ಲನೂ ಆ ಪ್ರಪಂಚ ನಮಗೆ ಕೊಟ್ಬಿಡುತ್ತೆ. ಪ್ರಪಂಚಕ್ಕೆ ಗೊತ್ತು ನಮಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದು. ಹಾಗಾಗಿ ನಿಮ್ಮ ಪ್ರಾರ್ಥನೆ ಏನಿದೆ, ನಿಮಗೆ ಏನು ಬೇಕಾಗಿದೆ, ನಿಮ್ಮ ಮ್ಯಾನಿಫೆಸ್ಟೇಷನ್ ಏನಿದೆ ಅದು ನಿಮಗೆ ವರ್ಕೌಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಪ್ರಪಂಚನ ಹಂಡ್ರೆಡ್ ಪರ್ಸೆಂಟ್ ನೀವು ನಂಬಿ thanks ಹೇಳ್ತಾ ಇದನ್ನು ಮಾಡ್ಕೊಂಡು ಹೋಗಬೇಕಾಗತ್ತೆ. ಹಾಗೆ ನಾನು ಹೇಳ್ದಾಗೆ ನೀವು ತ್ರೀ ಟೈಮ್ಸ್ ಬರೆದ ನಂತರ ಇದು ಫೋಲ್ಡ್ ಮಾಡೋಕ್ಕೆ ಮುಂಚೆ thank you universe ಅಂತ ಬರೆಯೋದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ. ಹಾಗೆ ಬರೆದ ನಂತರ ನೀವು ಪೇಪರ್ನ ಫೋಲ್ಡ್ ಮಾಡ್ಕೊಳ್ಳಿ. ನಂತರ ನೀವು ಯೂನಿವರ್ಸ್ಗೆ ಹೇಳ್ಕೋಬೇಕಾಗತ್ತೆ ನಿಮಗೆ ಏನು ಬೇಕಾಗಿದೆ, ಏನು ಆಗಬೇಕಾಗಿದೆ, ಜಾಬ್ ಬೇಕಾಗಿದೆ ಇಲ್ಲ ಮನಿ ರಿಲೇಟೆಡ್ ಏನು ಬೇಕಾಗಿದೆ ಅನ್ನೋದನ್ನು ಪ್ರಪಂಚಕ್ಕೆ ನೀವು ಹೇಳ್ಕೊಳ್ಳಿ. ನಂತರ ಇದನ್ನು ಎಲ್ಲಾದರೂ ಯಾರು ಟಚ್ ಮಾಡದಿರೋಂಥ ಒಂದು ಜಾಗ ಎಲ್ಲಾದರೂ ನೋಡಿಕೊಂಡು ನೀವು ಅದನ್ನು ಎತ್ತಿಟ್ಕೋಬೋದು. ನಂತರ ನೆಕ್ಸ್ಟ್ ಡೇ ತಿರ್ಗಾ ಈ ಪೇಪರ್ನ ಅದೇ ಆ ಸಮಯದಲ್ಲಿ ಆಗುತ್ತೆ ಅಂದರೆ ಅದೇ ಸಮಯದಲ್ಲಿ ತಗೊಳ್ಳಿ, ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಆಗಿರಬೇಕು. ನಂತರ ಈ ಪೇಪರ್ ತಗೊಂಡು ಮತ್ತೆ ತ್ರೀ ಟೈಮ್ಸ್ ಇದೇ ರೀತಿ ವಿಶ್ನ ನೀವು ಒನ್ ಟೂ ತ್ರೀ ಅಂತ ಬರೆದು ವಿಶ್ನ ನಿಮ್ಮ ಆಸೆ ಏನಿದೆ ಅದನ್ನು ಅದೇ ರೀತಿ ಬರ್ಕೊ. ಒಂದೇ ಆಸೆ ಬರೀಬೇಕು, ನನ್ನೇ ಒಂದು ಆಸೆ ಬರೆದು ಇವತ್ತಿನೊಂದು ಆಸೆ ಬರೆಯೋ ಹಾಗಿಲ್ಲ, ಒಂದೇ ಆಸೆನ ಮತ್ತೆ ರಿಪೀಟ್ ಮಾಡಬೇಕಾಗುತ್ತೆ. ನಂತರ thank you universe ಅಂತ ಬರೆದು ಕ್ಲೋಸ್ ಮಾಡಿ ಪ್ರಪಂಚಕ್ಕೆ ನಿಮ್ಮ ಆಸೆ ಏನಿದೆ ಅದನ್ನು ತಿಳಿಸಿ ಒಳ್ಳೆ ರೀತಿಯಲ್ಲಿ ಗ್ರ್ಯಾಟಿಟ್ಯೂಡ್ ತೋರಿಸಿ thank you universe ಅಂತ ಹೇಳ್ತಾ ಮತ್ತೆ ಅದೇ ಜಾಗದಲ್ಲಿ ಎತ್ತಿಟ್ಟು ಥರ್ಡ್ ಡೇ ಇದೇ ರೀತಿಯಾಗಿ ನೀವು ಮತ್ತೆ ರಿಪೀಟ್ ಮಾಡಬೇಕಾಗುತ್ತೆ. ತ್ರೀ ಟೈಮ್ಸ್ ಬರೆದು ಮತ್ತೆ thank you universe ಅಂತ ಹೇಳಿ ಪೇಪರ್ನ ಮಡಚಿ ಎತ್ತಿಕ್ಬೇಕಾಗುತ್ತೆ. ನಂತರ ನಿಮ್ಮ ವಿಶ್ ಏನಿದೆ ಅಂದರೆ ನಿಮ್ಮ ನೀವೇನು ಬೇಡ್ಕೊಂಡು ಅದನ್ನು ಬರೆದಿದ್ದೀರಾ ಅದು ಫುಲ್ಫಿಲ್ ಆಗುತ್ತೆ. ಇಲ್ಲ ನಿಮಗೇನಾದರೂ ಒಂದು ಕ್ಲೂ ಬರುತ್ತೆ, ಅಂದರೆ ಇದು ಈ ರೀತಿ ಆಗುತ್ತೆ ಇಲ್ಲ ಇಲ್ವೋ ಅನ್ನೋಂಥ ಒಂದು ಕ್ಲೂ ನಿಮಗೆ ಸಿಗುತ್ತೆ. ಅದು ಸಿಕ್ಕಿದ ಕೂಡಲೇ ನೀವು ಈ ಪೇಪರ್ ಏನಿದೆ ಅದನ್ನು ನೀವು ಬರ್ನ್ ಮಾಡಿ ಪ್ರಪಂಚಕ್ಕೆ ಬಿಟ್ಬಿಡಬೇಕು. ಒಂದೊಂದು ಸರಿ ಫಸ್ಟ್ ಡೇನೇ ನಿಮಗೆ ಕ್ಲೂ ಸಿಗ್ಬಿಡುತ್ತೆ, ಹಾಗಂತ ಅವತ್ತೇ ನೀವು ಬರ್ನ್ ಮಾಡಬಾರ್ದು. ತ್ರೀ ಡೇಸ್ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಕೆಲವೊಂದು ಸರಿ ಸೆಕೆಂಡ್ ಡೇ ಸಿಗುತ್ತೆ, ಕೆಲವೊಂದು ಸರಿ ಥರ್ಡ್ ಡೇ ಸಿಗುತ್ತೆ. ತ್ರೀ ಟೈಮ್ಸ್ ನಿಮಗೆ ಕಂಪ್ಲೀಟ್ ಮಾಡುವಂಥದ್ದು ಕಂಪಲ್ಸರಿ. ಹಾಗಾಗಿ ತ್ರೀ ಡೇಸ್ ಕಂಪ್ಲೀಟ್ ಆದಮೇಲೆ ನೀವು ಇದನ್ನು ಬರ್ನ್ ಮಾಡಬೇಕಾಗುತ್ತೆ. ಇಲ್ಲ ನಾನು ವಿಶ್ ಕಂಪ್ಲೀಟ್ ಆಗೋವರೆಗೂ ವೆಯ್ಟ್ ಮಾಡಲ್ಲ, ಯಾಕಂದರೆ ಇನ್ನೊಂದು ವಿಶು ನೀನು ನೀವು ಬರಿಬೇಕು ಅನ್ನೋ ಹಾಗಿದ್ದರೆ ನೀವು ಸ್ಟಾರ್ಟಿಂಗಲ್ಲಿ ಬರೆದಿರುವಂಥ ಪೇಪರ್ ಏನಿದೆ ಅದನ್ನು ಬರ್ನ್ ಮಾಡಿ ಅದರ ಆ್ಯಶಸ್ ಏನಿದೆ ಅದು ಪ್ರಪಂಚ ಅಂದರೆ ನಿಮ್ಮ ಗಾಳಿಯಲ್ಲಿ ಬಿಟ್ಬಿಡಬೇಕು, ಅದು ಪ್ರಪಂಚಕ್ಕೆ ಸೇರಿದ ಹಾಗೆ. ನಂತರ ಪ್ರಪಂಚ ನೋಡ್ಕೊಳ್ಳುತ್ತೆ ನೆಕ್ಸ್ಟು ಏನು ಮಾಡಬೇಕು ಅಂತ, ಅಂದರೆ ನಿಮಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದನ್ನು ಪ್ರಪಂಚನೇ ಡಿಸೈಡ್ ಮಾಡ್ಕೊಳ್ಳುತ್ತೆ. ಸೊ ಈ ಒಂದು ಏಂಜಲ್ ನಂಬರಿಂದ ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಎಲ್ಲರಿಗೂ ಆ ವಾರಾಹಿ ತಾಯಿ ಒಳ್ಳೇದು ಮಾಡಲಿ ಅಂತ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.